ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ಸ್ವಾಗತ. ನಾನಿವತ್ತು ದೇಶದಲ್ಲಿ ಪ್ರಕ್ಷುಬ್ಧ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿರುವಂಥ ಅಮಿತ್ ಶಾ ಅವರ ಹೇಳಿಕೆಯನ್ನು ಕುರಿತು ಮಾತಾಡ್ತಿದ್ದೀನಿ. ಚಳಿಗಾಲದ ಅಧಿವೇಶನದಲ್ಲಿ ಅಮಿತ್ ಶಾ, ದೇಶದ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕುರಿತು ಮಾತಾಡ್ತಾ, ವಿರೋಧ ಪಕ್ಷಗಳಿಗೆ ಟಾಂಗ್ ಕೊಡೋಕ್ಕೋಗಿ ಅಂಬೇಡ್ಕರ್ ಅವ್ರ ಕುರಿತು ಮಾತಾಡಿದ್ದಾರೆ. ಅಂಬೇಡ್ಕರ್ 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 ಅಂತ ಬರೀ ಇದೇ ಜಪ ಆಗೋಯ್ತು ಇವ್ರದ್ದು. ಇದೇ ಜಪವನ್ನು ದೇವರಿಗೆ ಕೇಳ್ಕೊಂಡಿದ್ರೆ ಬಹುಶಃ ಅವರು ಏಳೇಳು ಜನ್ಮಕ್ಕಾಗುವಷ್ಟು ಸ್ವರ್ಗವನ್ನು ಕಾಣ್ತಾಯಿದ್ರು ಅಂಥೇಳಿ ಅಂಬೇಡ್ಕರ್ ಅವರ ಹೆಸರಿಗೆ ಮಸಿ ಬಳಿಯುವಂಥ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ ಸಬ ಸದನದಲ್ಲಿ. ಈಗ ಅದನ್ನು ಪ್ರತಿಪಕ್ಷಗಳು ಅದನ್ನು ವಿರೋಧಿಸಿದ್ರಿಂದಾಗಿ ನಾನು ಅಂದೇ ಇಲ್ಲ, ಅವರು ಅದನ್ನು ತಿರುಚ್ತಾ ಇದ್ದಾರೆ ಅನ್ನುವಂಥ ಮಾತುಗಳನ್ನ ಈಗ ಹೇಳ್ತಾ ಇದ್ದಾರೆ. ಇದು ಬಹಳ ಸರಳವಾದ ಮಾರ್ಗ ರಾಜಕಾರಣಿಗಳಿಗೆ, ಏನೋ ಒಂದು ಮಾತು ಹೇಳ್ಬಿಡೋದು, ಆಮೇಲೆ ನಾನು ಅಂದೇ ಇಲ್ಲ ಅಂತ ಹೇಳುವಂಥ ಮಾರ್ಗ ಗೊತ್ತೇ ಇದೆ. ಆದರೆ ಸದನದಲ್ಲಿ ಈ ಥರ ಮಾತಾಡಿರ್ತಕ್ಕಂಥದ್ದು ರೆಕಾರ್ಡ್ ಆಗಿದೆ, ಆನ್ ರೆಕಾರ್ಡು, ಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ, ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಏನು ಅಂದರೆ ಸಂಘ ಪರಿವಾರದವ್ರಿಗೆ ಯಾವತ್ತಿಗೂ ಅಂಬೇಡ್ಕರ್ ಅವ್ರ ಕಂಡ್ರೆ ಅಭಿಮಾನ ಇಲ್ಲ. ಈಗಲಲ್ಲ, ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ದಾಗಿಂದನೂ ಅವ್ರ ವಿರುದ್ಧವಾಗಿ ಅವರು ತಮ್ಮ ಹೋರಾಟವನ್ನು ರೂಪಿಸಿದ್ದಾರೆ. ಅವ್ರನ್ನ ಸೋಲ್ಸೋದಕ್ಕೆ ಕಾಂಗ್ರೆಸ್ ಎಷ್ಟು ಪ್ರಯತ್ನ ಪಡ್ತೋ, ಕಮ್ಯುನಿಸ್ಟ್ ಎಷ್ಟು ಪ್ರಯತ್ನ ಪಟ್ಟರೋ, ಸಂಘ ಪರಿವಾರವೂ ಸೇರಿ ಅಷ್ಟೇ ಪ್ರಯತ್ನ ಪಟ್ಟಿರೋದು ನಮಗೇನು ಗೊತ್ತಿಲ್ಲದೆ ಇರೋ ವಿಚಾರ ಇಲ್ಲ. ಒಂದು ಏನು ಅನ್ಕೊಂಡಿದ್ದಾರೆ ಅಂದರೆ, ಈ ದೇಶದ ಶೋಷಿತರು ಕಾಂಗ್ರೆಸ್ಗೆ ವೋಟ್ ಬ್ಯಾಂಕ್ ಆಗೋಗಿರೋದೇ ಅಂಬೇಡ್ಕರ್ ಅವ್ರ ಹೆಸರನ್ನ ಕಾಂಗ್ರೆಸ್ನವ್ರು ಜಪಿಸ್ತಿರೋದ್ರಿಂದ ಅಂತ. ಈಗ ಅದಕ್ಕೋಸ್ಕರ ತಾವು ಜಪಿಸ್ಬಿಟ್ರೆ ವೋಟ್ ಬ್ಯಾಂಕ್ ನಮ್ಮದಕ್ಕೆ ಶಿಫ್ಟ್ ಆಗೋಗುತ್ತೆ ಅನ್ನುವಂಥ ಒಂದು ಭ್ರಮೆಯಲ್ಲಿದ್ದಾರೆ ಸಂಘ ಪರಿವಾರದವರು ಮತ್ತು ಬಿ ಜೆ ಪಿಯವರು. ಆ ಕಾರಣಕ್ಕೋಸ್ಕರನೇ ಸಂಘ ಪರಿವಾರದ ವಿವಿಧ ಶಾಖೆಗಳ ಮುಖಾಂತರ ಇತ್ತೀಚೆಗೆ ಅಂಬೇಡ್ಕರ್ ಅವರನ್ನ ಅಪ್ರಾಪ್ರಿಯೇಟ್ ಮಾಡಿಕೊಳ್ಳುವಂಥ ಒಂದು ಕೆಲಸಕ್ಕೆ ಶುರು ಮಾಡಿಕೊಂಡಿದ್ದಾರೆ ಅವರು. ಈಗ ಅಂಬೇಡ್ಕರ್ ಅವ್ರನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಈ ಹಾಡಿ ಹೊಗಳೋ ಬರದಲ್ಲಿ ಸಂಘ ಪರಿವಾರದವರು ಮಾಡುವಂಥ ದೊಡ್ಡ ಅಪರಾಧ ಅಥವಾ ತಪ್ಪು ಏನು ಗೊತ್ತಾ? ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ತಪ್ಪು ತಪ್ಪಾಗಿ ಇಂಟರ್ಪ್ರಿಟ್ ಮಾಡುವಂಥದ್ದು, ತಮಗೆ ಬೇಕಾದಂಗೆ ಇಂಟರ್ಪ್ರಿಟ್ ಮಾಡುವಂಥದ್ದು, ತಮಗೆ ಇಲ್ಲದೇ ಇರುವಂಥ, ಅಂದರೆ ತಮಗೆ ಬೇಕಾದಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳಲ್ಲಿ ಇಲ್ಲದೇ ಇರುವಂಥ ವಿಚಾರಗಳನ್ನ ತಗೊಂಡು ಅದನ್ನು ಹೈಲೈಟ್ ಮಾಡಿ ಮಾತನಾಡುವ ಒಂದು ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಇವತ್ತು. ತಾವು ಏನೋ ಅಂಬೇಡ್ಕರ್ ಅವರನ್ನು ಬಹಳ ಅದ್ಭುತ ಪ್ರೀತಿಸ್ತಾ ಇದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ. ಆದರೆ ಎಷ್ಟು ವರ್ಷಗಳ ಕಾಲ ಅಂಬೇಡ್ಕರ್ ಅವರು ಬದುಕಿದ್ದಾಗಿಂದ ಈ ತನಕ ಅಂಬೇಡ್ಕರ್ ಅವರ ಸಂವಿಧಾನವನ್ನಾಗಲಿ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನಾಗಲಿ ಯಾವತ್ತೂ ಸಂಘ ಪರಿವಾರ ಬಿ ಜೆ ಪಿ ಗೌರವಿಸಿಲ್ಲ. ಅವರು ಕಾಂಗ್ರೆಸ್ ಕಡೆ ತಿರುಗಿಸ್ತಾರೆ. ಏನೋ ಬ ದೇಶದ ಶೋಷಿತ ಸಮುದಾಯಗಳು ಈ ಕಾಂಗ್ರೆಸ್ನವರು ಮಾತಾಡ್ತಾರಲ್ಲ ಅಂಬೇಡ್ಕರ್ ಬಗ್ಗೆ, ಅದಕ್ಕೋಸ್ಕರ ಅಂಬೇಡ್ಕರ್ ಅವರನ್ನು ಕಾಂಗ್ರೆಸ್ ಮಾತಾಡ್ತಾರೆ ಅಂತ ಎಲ್ಲರೂ ವೋಟ್ ಬ್ಯಾಂಕ್ ಆಗೋಗಿದ್ದಾರೆ, ಹಾಗಾಗಿ ನಾವು ಮಾತಾಡುವ ಅನ್ನೋದು ಇವರು ನಂಬಿಕೆ. ಆದರೆ ಒಂದು ಗೊತ್ತಿರಲಿ, ಶೋಷಿತರಿಗೆ ಅತ್ಯಂತ ಸ್ಪಷ್ಟವಾದಂಥ ನಿಲುವಿದೆ ಅಂಬೇಡ್ಕರ್ ಅವರ ವಿಚಾರದಲ್ಲಿ. ಅಂಬೇಡ್ಕರ್ ವಿಚಾರಧಾರೆಯೇ ಬೇರೆ ನಮಗೆ.
ರಾಜಕೀಯವೇ ಬೇರೆ. ರಾಜಕೀಯದಲ್ಲಿ ನಮ್ಮ ನಿಲುವುಗಳು ಬೇರೆ ಬೇರೆ ಥರ ಇರ್ತವೆ. ರಾಜಕೀಯ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಆಗಲಿ ಬಿ ಜೆ ಪಿಗಾಗಲಿ ನಮ್ಮ ಸಮುದಾಯ ಅಥವಾ ಸಜ ದಲಿತ ಸಮುದಾಯ ಅಥವಾ ಶೋಷಿತ ಸಮುದಾಯ ಓಟ್ ಹಾಕ್ತಾ ಇಲ್ಲ. ಇದನ್ನು ಸ್ಪಷ್ಟಪಡಿಸ್ಕೋಬೇಕು. ಅವರಿಗೆ ಅವರದೇ ಆದಂಥ ಸ್ವಾಭಿಮಾನ ಮತ್ತು ಅಂಬೇಡ್ಕರ್ ಅವರ ಮೇಲಿನ ಅಭಿಮಾನ ಯಾವತ್ತಿಗೂ ತುಂಬ ತುಳುಕ್ತಾ ಇರುತ್ತೆ. ಮತ್ತು ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ಅಕ್ಷರಶಃ ಶೋಷಿತ ಸಮುದಾಯ ತನು ಮನಧನವನ್ನು ಅರ್ಪಿಸ್ಕೊಂಡು ನಡೀತಾ ಇದೆ. ಅವರಲ್ಲಿ ಶ್ರೀಮಂತಿಕೆ ಇಲ್ಲದೆ ಇರ್ಬೋದು ಅಥವಾ ಅವರಿಗೆ ಅನಿಸಿದಂಥ ವಿಚಾರಗಳನ್ನ ಢಾಳಾಗಿ ಬೇರೆ ಬೇರೆ ಮಾಧ್ಯಮಗಳ ಮುಖಾಂತರ ಹೇಳೋಕ್ಕೆ ಸಾಧ್ಯವಾಗದೇ ಇರ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನವ್ರು ಮಾಡಿರ್ತಕ್ಕಂಥ ದ್ರೋಹವೂ ಸಮುದಾಯಕ್ಕೆ ಗೊತ್ತಿದೆ, ಬಿ ಜೆ ಪಿ ಮಾಡೋ ಹೊರಟಿರುವಂಥ ದ್ರೋಹವೂ ಸಮುದಾಯಕ್ಕೆ ಗೊತ್ತಿದೆ. ಹಾಗಾಗಿ ಅಂಬೇಡ್ಕರ್ ಅವರ ಹೆಸರಲ್ಲಿ ನೀವು ಮಾಡುವ ಅನ್ಯಾಯ, ಅಕ್ರಮ, ಅಸಮಾನತೆಗಳನ್ನೆಲ್ಲ ಮುಚ್ಕೊಂಡು ಹತ್ತಿಕ್ಕೊಂಡು ಆಮೇಲೆ ವೋಟ್ ಬ್ಯಾಂಕ್ ಮುಖಾಂತರ ತಾವು ನಿಮ್ಮ ಹೊಸ ಫೇಸ್ ಇಟ್ಕೊಂಡು ಬರ್ಬೋದು ಅನ್ನುವಂಥ ನಿಮ್ಮ ಭ್ರಮೆಗಳನ್ನ ಬಿಟ್ಬಿಡಿ. ಕಾಂಗ್ರೆಸ್ ಆಗಲಿ ಇತರ ಪಕ್ಷಗಳಾಗಲಿ ಯಾರೂ ಅಂಬೇಡ್ಕರ್ ಅವರಿಗೆ ಮರ್ಯಾದೆಯನ್ನಾಗಲಿ ಗೌರವನಾಗಲಿ ಕೊಟ್ಟಿಲ್ಲ ಅಂತಕ್ಕಂಥದ್ದು ಶೋಷಿತರಿಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಿದೆ. ಹಾಗಾಗಿ ಇದು ಪಕ್ಷಾತೀತವಾಗಿ ಶೋಷಿತ ಸಮುದಾಯ ಇಡೀ ಅಖಂಡ ಭಾರತದಲ್ಲಿ ಪಕ್ಷಾತೀತವಾಗಿ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಒಪ್ಕೊಂಡಿದೆ. ಹಾಗಾಗಿ ಯಾವುದೋ ಒಂದು ಪಕ್ಷಕ್ಕೆ ಅಂಬೇಡ್ಕರ್ ಹೆಸರು ಹೇಳಿದ್ರು ಒಂದು ಕ್ಷಣಕ್ಕೆ ಹೊರಟೋದ್ರು ಅಂತ ಅಲ್ಲ. ಹಾಗಾಗಿ ಇವತ್ತು ನೀವು ಎಂಟು ಹೊಸ ಟ್ಯೂನ್ ಶುರು ಮಾಡಿದಿರಲ್ಲ ಬಿ ಜೆ ಪಿಯವರು, ಆ ಬಿ ಜೆ ಪಿಯವರು ಹೊಸ ಟ್ಯೂನ್ ಶುರು ಮಾಡಿದ್ದೇನೆಂದರೆ ಅಂಬೇಡ್ಕರ್ ಅವ್ರನ್ನ ಹಾಡಿ ಹೊಗಳೋದಕ್ಕೆ ಮತ್ತು ಅಂಬೇಡ್ಕರ್ ಅವರು ಮುಸ್ಲಿಂ ವಿರೋಧಿಯಾಗಿದ್ದರು ಅಂತ ಹೇಳೋದು ಕೊಟ್ಟಿದ್ರೆ. ಅದು ಹೇಳೋಕೆ ಹೊರಟವರು ಈಗ ಇದ್ದಕ್ಕಿದ್ದಂಗೆ ಸದನದಲ್ಲಿ ನಿಮ್ಮ ಒರಿಜಿನಲ್ ಮುಖವಾಡ ಅಥವಾ ಒರಿಜಿನಲ್ ಮುಖ ಏನಿದೆ ಅದು ಆಚೆಗೆ ಬಂತು. ಸದನದಲ್ಲಿ ಅಂಬೇಡ್ಕರ್ ಹೆಸರು ಕೇಳೋದಕ್ಕೆ ನೀನು ಇಷ್ಟೊಂದು ಇರಿಟೇಟ್ ಮಾಡ್ಕೊತಿರಲ್ಲ, ಏನಿದರ ಅರ್ಥ? ಒಂದು ವಿಷಯ ಗೊತ್ತಿರಲಿ, ಭಾರತ ದೇಶದ ಶೋಷಿತ ಸಮುದಾಯಕ್ಕೆ ಶೇಕಡ ಎಪ್ಪ ಎಂಬತ್ತೈದು ಪರ್ಸೆಂಟ್ ಶೋಷಿತ ಶೋಷಿತ ಸಮುದಾಯದ ಒಂದು ಗುಲಾಮಗಿರಿ ಆಗ್ಬೋದು, ಅಸಮಾನತೆ ಆಗಲಿ ಏನಾದರೂ ವಿಮೋಚನೆ ಆಗಿದ್ದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದ ತರುವಾಯ ಅನ್ನೋದು ಸೂರ್ಯಚಂದ್ರರಷ್ಟೇ ಸತ್ಯ. ಹಾಗಾಗಿ ಅಂಬೇಡ್ಕರ್ ಅವರ ಹೆಸರು ಈ ದೇಶದ ಶೋಷಿತ ಸಮುದಾಯಗಳಿಗೆ ಕೇವಲ ಹೆಸರಲ್ಲ, ಅದು ಅವರ ಪ್ರತಿದಿನದ ಉಸಿರು. ಸಾವಿರಾರು ವರ್ಷಗಳ ಕಾಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಈ ಮಾತು ಹೇಳ್ತಾರೆ, ಅವ್ರು ಬದುಕಿದ್ದಾಗ ಸಾವಿರಾರು ವರ್ಷಗಳ ಕಾಲ ನಮ್ಮ ಪೂರ್ವಿಕರು ಅನೇಕ ಜನ್ಮ ಜನ್ಮಾಂತರಗಳ ಕಾಲಕ್ಕೆ ದೇವರುಗಳನ್ನ ಪಠಿಸ್ತಾನೆ ಬಂದಿದ್ದಾರೆ, ದೇವರುಗಳಿಗೆ ಭಜನೆ ಮಾಡ್ತಾ ಬಂದಿದ್ದಾರೆ, ದೇವರುಗಳನ್ನ ಸ್ಮರಣೆ ಮಾಡ್ತಾ ಬಂದಿದ್ದಾರೆ, ಪೂಜೆ ಮಾಡ್ತಾ ಬಂದಿದ್ದಾರೆ, ಬಲಿ ಕೊಡ್ತಾ ಬಂದಿದ್ದಾರೆ, ಏನೆಲ್ಲ ಪೂಜಾ ವಿಧಾನಗಳು ಬೇಕು ಎಲ್ಲ ರೂಪದಲ್ಲೂ ಮಾಡ್ತಾ ಬಂದಿದ್ದಾಗ್ಯೂ ಈ ದೇಶದಲ್ಲಿ ಶೋಷಿತ ಸಮುದಾಯಗಳಿಗೆ ಸ್ವಾತಂತ್ರ್ಯ ದಕ್ಕಲಿಲ್ಲ, ವಿಮೋಚನೆ ಸಿಕ್ಕಲಿಲ್ಲ, ಬಡತನ ಹೋಗಲಿಲ್ಲ, ದೌರ್ಜನ್ಯ ಹೋಗಲಿಲ್ಲ, ಹಕ್ಕು ಅಧಿಕಾರಗಳು ಸಿಗಲಿಲ್ಲ. ಆದರೆ ಹಕ್ಕು ಅಧಿಕಾರಗಳು ಸಿಕ್ಕಿದ್ದು ಯಾವಾಗ? ಸಂವಿಧಾನವು ಜಾರಿಯಾದ ನಂತರ. ಅದರ ಅರ್ಥ ಸಂವಿಧಾನ ಜಾರಿ ಆದಮೇಲೆ ನಮಗೆ ಹಕ್ಕು ಅಧಿಕಾರಗಳು ಸಿಕ್ಕಿದೆ ಹೊರತು ದೇವರಿಂದ ಸಿಕ್ಕಿದ್ದಲ್ಲ. ಮತ್ತು ಸಂವಿಧಾನ ಜಾರಿ ಆದಮೇಲೆ ನಮಗೆ ಇಲ್ಲಿ ಸ್ವರ್ಗವೂ ಸಿಕ್ಕಿದೆ. ಇದೇ ಸ್ವರ್ಗ. ಯಾವುದೊಂದು ಅಕ್ಷರದ ಕಲಿಕೆಗೆ ಅವಕಾಶ ಸಿಕ್ತಲ್ಲ, ಅದೇ ನಮಗೆ ಸಿಕ್ಕಿರ್ತಕ್ಕಂಥ ಸ್ವರ್ಗ. ಮಾತನಾಡುವಂಥ ಒಂದು ಅವಕಾಶ ಸಿಕ್ತಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅದೇ ಈ ದೇಶದ ಸಮುದಾಯಕ್ಕೆ ಸಿಕ್ಕಿರ್ತಕ್ಕಂಥ ಸ್ವರ್ಗ. ಮಹಿಳಾ ಸಮುದಾಯಕ್ಕೆ ಮಹಿಳೆಯರು ಅಡುಗೆ ಮನೆ ಕೂಡಿಟ್ಟುಬಿಟ್ಟಿದ್ರಲ್ರೀ, ಶೇಕಡ ಐವತ್ತು ಪರ್ಸೆಂಟ್ ಮಹಿಳೆಯರನ್ನ ತಾಯಿ, ಅಕ್ಕ, ತಂಗಿ ಅಂತೆಲ್ಲ ಭಜಿಸುವ ನೀವು, ಆದರೆ ವಾಸ್ತವದಲ್ಲಿ ಏನು ಮಾಡಿದ್ರಿ? ಹೆಣ್ಮಕ್ಳನ್ನ ಅಡುಗೆ ಮನೆಗೆ ಸೀಮಿತಗೊಳಿಸಿದ್ರಿ. ರೈತರನ್ನ ಬೆಲೆ ಇರಲಿಲ್ಲ, ಕೃಷಿಕರಿಗೆ, ಕಾರ್ಮಿಕರಿಗೆ ಯಾವ ಸಣ್ಣ ಕನಿಷ್ಠವಾದಂಥ ಮಾನವ ಹಕ್ಕುಗಳು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದ ಮೇಲೆ ಮಾತ್ರವೇ ಈ ದೇಶದ ಶೋಷಿತ ಸಮುದಾಯಗಳಿಗೆ, ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಶೋಷಿತ ಸಮುದಾಯಗಳು ಅಂದರೆ ಕೇವಲ ಒಂದು ಜಾತಿಯ ಜನ ಅಲ್ಲ ನಾನು ಹೇಳೋದು. ಇಲ್ಲಿನ S C, S T, O B C, ಮಹಿಳೆಯರು, ಕೃಷಿಕರು, ಕಾರ್ಮಿಕರು, ಈ ಎಲ್ಲ ಸಮುದಾಯಗಳಿಗೆ ಹಕ್ಕು ಅಧಿಕಾರಗಳು ಸಿಕ್ಕಿದ್ದೆ ಅಂಬೇಡ್ಕರ್ ಅವರ ಹೋರಾಟದ ನಂತರ, ಸಂವಿಧಾನದ ನಂತರ. ಹಾಗಾಗಿ ಖಂಡಿತವಾಗ್ಲೂ ಈ ದೇಶವಾಸಿಗಳು ಅಂಬೇಡ್ಕರ್ ಅವರ ಹೆಸರನ್ನು ಪ್ರತಿದಿನ ಸ್ಮರಿಸಬೇಕು ಮತ್ತು ಆ ಥರ ಸ್ಮರಿಸಿದಾಗಲೇ ಈ ದೇಶದ ನಿಜವಾದಂಥ ಒಂದು ಚಲನಶೀಲತೆ ಸೃಷ್ಟಿಯಾಗೋದು. ಅಂಬೇಡ್ಕರ್ ಅವರು ಏನಾದ್ರೂ ಕ್ರಾಂತಿಗೆ, ರಕ್ತ ಕ್ರಾಂತಿಗೆ ಮಾ ಅಂದರೆ ಕರೆ ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಈ ದೇಶದಲ್ಲಿ ಈ ದೇಶದಲ್ಲಿ ನಡೆಯುವಂಥ ದೌರ್ಜನ್ಯಗಳಿಗೆ ಉತ್ತರ ಆಗಿ ಈ ದೇಶದಲ್ಲಿ ಒಂದು ನಾಗರಿಕ ಸಮರ ನಡೆದಿರ್ತಿತ್ತು, ಯಾವತ್ತೂ ನಡೆದಿರ್ತಿತ್ತು. ಆದರೆ ಅಂಬೇಡ್ಕರ್ ಅವರು ಬಹಳ ಸೂಕ್ಷ್ಮ ಪ್ರಜ್ಞೆಯಿಂದ ಬುದ್ಧನ ಮಾರ್ಗದಲ್ಲಿ ಹೋಗಿ ಅಂತ ಹೇಳಿದ್ರು. ಬುದ್ಧನ ಶಾಂತಿ, ಅಹಿಂಸೆ, ವಿಶ್ವ ಮೈತ್ರಿ ಮಾರ್ಗವನ್ನು ಈ ದೇಶಕ್ಕೆ ಕೊಟ್ಟು ಈ ದೇಶದಲ್ಲಿ ರಕ್ತರಹಿತವಾದಂಥ ಕ್ರಾಂತಿ ಆಗಬೇಕು. ಪ್ರಜಾಪ್ರಭುತ್ವವು ಒಂದು ಅದ್ಭುತವಾದಂಥ ಕಲ್ಪನೆಯಾಗಿದೆ. ಈ ಪ್ರಜಾಪ್ರಭುತ್ವವು ರಕ್ತರಹಿತ ಕ್ರಾಂತಿಯ ರೂಪದಲ್ಲಿ ಜನರಿಗೆ ಬರಬೇಕು ಅಂತ ಹೇಳಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಸ್ಮರಿಸ್ತೇನೆ, ಜಪಿಸ್ತೇನೆ, ಇನ್ನೇನು ಮಾಡಬೇಕು? ನಿಮ್ಮ ರಾಜಕೀಯ ತೇವಲುಗಳಿಗೋಸ್ಕರ ಅಂಬೇಡ್ಕರ್ ಅವರನ್ನು ಇಂಟರ್ಪ್ರಿಟ್ ಮಾಡೋದಲ್ಲ. ಅಂಬೇಡ್ಕರ್ ಅವರು ಏನು ಅಂತ ಇಲ್ಲಿನ ಶೋಷಿತ ಸಮುದಾಯಗಳಿಗೆ ಸ್ಪಷ್ಟವಾಗಿ ಮನವರಿಕೆ ಆಗಿದೆ. ನೀವು ಪದೇ ಪದೇ ಅಂಬೇಡ್ಕರ್ ಅವರ ಹೆಸರಲ್ಲಿ ಇಂತಹ ಅಬದ್ಧಗಳನ್ನು ನುಡಿಬೇಡಿ. ಯಾವುದೋ ಒಂದು ಸಣ್ಣ ವಿಚಾರಗಳಿಗೆ ನೀವು ಗಲಭೆ ಸೃಷ್ಟಿ ಮಾಡ್ತೀರಾ, ಆದರೆ ಇವತ್ತು ಇಡೀ ದೇಶದ ಉಸಿರಾಗಿರುವಂಥ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನೀವು ಟೀಕೆ ಮಾಡ್ತೀರಾ, ಅಪಹಾಸ್ಯ ಮಾಡ್ತೀರಾ, ವ್ಯಂಗ್ಯ ಮಾಡ್ತೀರಾ ಸದನದಲ್ಲಿ ನಿಂತ್ಕೊಂಡು. ಒಬ್ಬ ಗೃಹ ಸಚಿವರಾಗಿ, ದೇಶದ ಗೃಹ ಸಚಿವರಾಗಿ ಇಂಥ ಮಾತುಗಳನ್ನ ಆಡ್ಬೋದು ಅಮಿತ್ ಶಾ ಅವರೇ? ಈ ಮಾತುಗಳಲ್ಲಿ ಖಂಡಿತವಾಗಲೂ ವ್ಯಂಗ್ಯವೇ ಅಡಗಿದೆ, ನಿಮ್ಮ ಅಂಬೇಡ್ಕರ್ ಅವರ ಮೇಲಿನ ದ್ವೇಷವೇ ಅಡಗಿದೆ. ನಿಮ್ಮ ಮಾಮೂಲಿ ಒರಿಜಿನಲ್ ಮುಖ ಏನು ಅಂದರೆ ಅಂಬೇಡ್ಕರ್ ಅವರನ್ನು ನೀವೆಲ್ಲರನ್ನೂ ವಿರೋಧಿಸ್ತೀರಾ, ದ್ವೇಷಿಸ್ತೀರಾ. ಈ ದ್ವೇಷದ ಮುಖ ಆವಾಗ ಆವಾಗ ಈಗ ಕಾಣಿಸ್ಕೊಳ್ತಾ ಇದೆ. ನೀವು ಕ್ಷಮೆನೇ ಕೇಳಬೇಕು ಇಡೀ ದೇಶದ ಮುಂದೆ ಮತ್ತು ನಿಮ್ಮ ಅಧಿಕಾರಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅಂತ ನಾಗರಿಕರೆಲ್ಲರೂ ಈಗ ಬೀದಿಗಿಳಿದು ಪ್ರತಿಭಟಿಸ್ತಾ ಇದ್ದಾರೆ. ನೀವು ರಾಜೀನಾಮೆ ಕೊಟ್ಟ ಕ್ಷಣಕ್ಕೆ ಇಲ್ಲಿ ಏನೂ ಬದಲಾವಣೆ ಆಗಲ್ಲ, ಅವರಲ್ಲೇ ಇರ್ತಾರೆ, ನಾವು ಇಲ್ಲೇ ಇರ್ತೀವಿ ಅಂತ ನೀವು ಮಾತಾಡಿದರೆ ಇವತ್ತು. ಆದರೆ ಬದಲಾವಣೆ ಆಗೋದು ಬಿಡೋದು ಬೇರೆ ಅಲ್ಲ ಪ್ರಶ್ನೆ. ಆದರೆ ನೀವು ಮಾಡಿದ ತಪ್ಪಿಗೆ ನೀವು ಶಿಕ್ಷೆ ಅನುಭವಿಸ್ಬೇಕು. ಒಬ್ಬ ವ್ಯಕ್ತಿ ಹೆಸರನ್ನು ಹೇಳೋದಕ್ಕೆ ನಿಮಗೆ ಕನಿಷ್ಠ ಯೋಗ್ಯತೆ ಬೇಕು. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ವ್ಯಂಗ್ಯ ಮಾಡೋದಕ್ಕೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತರುವಾಯವೇ ಈ ದೇಶಕ್ಕೆ ಸ್ವರ್ಗ ಸಿಕ್ಕಿದೆ, ಮತ್ತೊಂದು ಸ್ವರ್ಗ ನಮಗೆ ಗೊತ್ತಿಲ್ಲ. ನಿಮ್ಮ ದೇವರುಗಳು ಕಲ್ಪಿಸಿಕೊಟ್ಟಿರುವ ಸ್ವರ್ಗ ನನಗಂತೂ ಗೊತ್ತಿಲ್ಲ. ಯಾವ ಇಡೀ ಪ್ರಪಂಚದಲ್ಲೇ ಜನಗಳಿಗೆ ವಿಮುಕ್ತಿ ಸಿಕ್ಕಿರ್ತಕ್ಕಂಥದ್ದು ಹೋರಾಟಗಾರರಿಂದ ಮತ್ತು ಆ ದೇಶದ ಪ್ರಜ್ಞಾವಂತ ಹೋರಾಟಗಾರರಿಂದ. ಅದು ಬಿಟ್ಟು ಯಾವ ದೇವರು ಕೆಳಗಿಳಿದು ಬಂದು ಅಲ್ಲಿಗೆ ಸ್ವರ್ಗವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದನ್ನು ನಾವಂತೂ ನೋಡಿಲ್ಲ, ಅನುಭವಿಸಿಲ್ಲ. ನಿಮ್ಗೆ ಅನುಭವಿಸಿಲ್ಲದ್ರೆ ನೀವು ಸಂತೋಷವಾಗಿ ಸ್ವರ್ಗಕ್ಕೆ ಹೋಗಿ, ದೇವರ ಹೆಸರನ್ನ ಜಪಿಸ್ಕೊಂಡು ನೀವು ಸ್ವರ್ಗಕ್ಕೆ ಹೋಗಿ. ಆದರೆ ಒಂದು ನಿಮ್ಗೆ ನೆನಪಿರಲಿ, ಇವತ್ತು ನೀವು ಅನುಭವಿಸುತ್ತಿರ್ತಕ್ಕಂಥ ಅಧಿಕಾರ ಏನಿದೆ, ಇಂಥ ಅದ್ಭುತ ಅಧಿಕಾರ, ಇಂಥ ಸ್ವರ್ಗ, ನಿಮ್ಮೆಲ್ಲ ಸ್ನೇಹಿತರುಗಳು, ಸಂಬಂಧಿಗಳು ಎಲ್ರಿಗೂ ಸ್ವರ್ಗವನ್ನೇ, ಭೂ ಸ್ವರ್ಗವನ್ನೇ ಸೃಷ್ಟಿ ಮಾಡಿಕೊಟ್ಟಿದ್ದೀರಲ್ಲ, ಅದು ನಿಮ್ಮ ದೇವರ ಜಪದಿಂದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಜಪದಿಂದ, ಸಂವಿಧಾನದ ಕಾರಣದಿಂದಾಗಿ ನಿಮ್ಮ ಕೈಗೆ ಎಲ್ರಿಗೂ ಸಮಾನತೆಯ ಅದ್ಭುತವಾದಂಥ ಅಧಿಕಾರ ನಿಮ್ಮ ಕೈಗೆ ಬಂದಿದೆ. ಇದನ್ನು ಮರೆತು ಸದನದಲ್ಲಿ ನಿಂತು ಬೇಜವಾಬ್ದಾರಿತನದ ಹೇಳಿಕೆ ಕೊಡ್ತಿರಲ್ಲ. ಅಂಬೇಡ್ಕರ್ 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 ಅಂತ ಸ್ಮರಿಸ್ತೀರೇನ್ರಿ ಪದೇ ಪದೇ? ಇದೇ ಜಪ ಆಗೋಯ್ತು ನಿಮ್ಮದು ಅಂತ ನೀವು ಕಾಂಗ್ರೆಸ್ನವರು ಟೀಕೆ ಮಾಡಕ್ಕೆ ಕೊಟ್ಟಿದ್ದೀರಾ ಸರಿ, ಆದರೆ ಕಾಂಗ್ರೆಸ್ನವರು ಟೀಕೆ ಮಾಡೋದಕ್ಕೆ ನೀವು ಟೀಕಾಸ್ತ್ರವಾಗಿ ಬಳಸ್ತಕ್ಕಂಥ ವ್ಯಕ್ತಿ ಯಾರು? ಅಂಬೇಡ್ಕರ್ ಅವರೇ ಸಿಕ್ಕಿದ್ದಾರೆ ನಿಮಗೆ. ಕಾಂಗ್ರೆಸ್ನವರು ಪದೇ ಪದೇ ಅಂಬೇಡ್ಕರ್ ಜಪಿಸ್ಕೊಂಡು ಅವರ ನಮ್ಮನ್ನೇನು ಮೋಲ್ಡ್ ಮಾಡಿಬಿಟ್ಟಿಲ್ಲ ಇಲ್ಲಿ, ಅಥವಾ ಮೆಸ್ಮರೈಸ್ ಮಾಡಿಲ್ಲ. ನಾವು ಯಾರಿಗೂ ಮೆಸ್ಮರೈಸ್ ಆಗಲ್ಲ. ಭಾರತದ ಶೋಷಿತ ಸಮುದಾಯಗಳಿಗೆ ಅದ್ಭುತವಾದಂಥ ಜ್ಞಾನ ಇದೆ, ಅಂಬೇಡ್ಕರ್ ಅವರು ಕೊಟ್ಟಂಥ ಮಾರ್ಗ ಇದೆ. ಇಲ್ಲಿನ ಎಲ್ಲ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಅಸಮಾನತೆಗಳು, ನೀವು ಕೊಡ್ತಕ್ಕಂಥ ಹಿಂಸೆಗಳು, ಕೋಮು ಗಲಭೆಗಳು, ರಕ್ತಪಾತವಾದಂಥ ಗಲಭೆಗಳು, ಇವೆಲ್ಲವನ್ನು ಸಹಿಸಿಕೊಂಡು ಕೂಡ ಇಲ್ಲಿ ತನಕ ಶೋಷಿತ ಸಮುದಾಯ ಯಾಕೆ ಸುಮ್ಮನಿದೆ ಅಂತಂದರೆ, ಒಂದು ಅಂಬೇಡ್ಕರ್ ಅವರು ಹೇಳೋ ಮಾರ್ಗದಲ್ಲಿ ಒಂದು ಪ್ರಜಾಪ್ರಭುತ್ವವನ್ನು ರಕ್ತರಹಿತ ಕ್ರಾಂತಿಯಾಗಿ ರೂಪಿಸಬೇಕು. ಎಲ್ಲರ ಬದಲಾವಣೆಯ ಮುಖಾಂತರ, ಎಲ್ಲರ ಭಾ ಭಾಗವಹಿಸುವ ಮುಖಾಂತರ, ಎಲ್ಲರ ಪ್ರೀತಿ ಮತ್ತು ಸೌಹಾರ್ದತೆಗಳನ್ನ ಗಳಿಸೋದ್ರ ಮುಖಾಂತರ ನಾವು ಶಾಂತಿ ಮತ್ತು ಅಹಿಂಸೆಯ ಮಾರ್ಗದಲ್ಲಿ, ವಿಶ್ವಮೈತ್ರಿಯ ಮಾರ್ಗದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾಗಿದೆ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮೆಲ್ಲ ದೌರ್ಜನ್ಯಗಳನ್ನ ಸಹಿಸಿಕೊಂಡು ಈ ಸಮುದಾಯ ಕೂತಿದೆ. ಅದರ ಅರ್ಥ ನೀವೇನು ಬೇಕಾದ್ರೂ ಮಾಡ್ಬೋದು, ಅವ್ರು ಏನು ಬೇಕಾದ್ರೂ ಅನುಭವಿಸ್ತಾರೆ, ಅಥವಾ ಏನು ಬೇಕಾದ್ರೂ ಎಷ್ಟೇ ಹಿಂಸೆ ಕೊಟ್ಟರು ಅವ್ರು ಸಹಿಸ್ಕೊಂಡು ಸುಮ್ಮನಿರ್ತಾರೆ ಅನ್ನುವಂಥ ಧೋರಣೆ ಅಲ್ಲ. ಇಂತಹ ಧೋರಣೆಗಳನ್ನ ಯಾರೇ ಆದರೂ ಬಿಟ್ಬಿಡ್ಬೇಕು. ಯಾಕೆಂದರೆ ಈ ಸಂವಿಧಾನ ಇರ್ತಕ್ಕಂಥದ್ದು ಪ್ರತಿಯೊಬ್ಬರ ಏಳಿಗೆಗಾಗಿ, ಪ್ರತಿಯೊಬ್ಬರ ಏಳಿಗೆಯನ್ನು ಬಯಸುವ ಈ ಸಂವಿಧಾನ ಇಟ್ಕೊಂಡು ವ್ಯಂಗ್ಯ ಮಾಡ್ತಿರಲ್ರಿ ಅಮಿತ್ ಶಾಜಿ. ಹ್ಞೂ what is this? ಈಗ ತಿರುಚುವ ಪ್ರಯತ್ನ ಮಾಡ್ತಿದ್ರೆ ನಿಮ್ಮ ಮಾತು ನೀವೇನೆ. ಅಂಬೇಡ್ಕರ್ ಅವರು ಬ್ರಿಟಿಷ್ ಗೌರ್ಮೆಂಟಲ್ಲಿ ಕಾರ್ಮಿಕ ಸಚಿವರಾಗಿದ್ದಾಗ ಕಾರ್ಮಿಕರಿಗೆ ಇವತ್ತು ಏನೆಲ್ಲ ಎಂಜಾಯ್ ಮಾಡ್ತಿದ್ರಲ್ಲ ಕಾರ್ಮಿಕ ಸಮುದಾಯ ಅಂತ ಎಲ್ಲ ಅದ್ಭುತವಾದಂಥ ಕಾನೂನುಗಳನ್ನ ತಂದುಕೊಟ್ರು. ಅಂದರೆ ಎಂಟು ಗಂಟೆ ಡ್ಯೂಟಿ ಇರ್ಬೋದು, ಮಹಿಳೆಯರಿಗೆ ವಿಶೇಷವಾದಂಥ ಹೆರಿಗೆ ಭತ್ಯೆ ಇರ್ಬೋದು, ಅಥವಾ ಗರ್ಭಿಣಿ ಭತ್ಯೆ ಇರ್ಬೋದು, ಅಥವಾ ಅಲ್ಲೇ ಮಕ್ಕಳನ್ನ ಪಾಲಿಸುವಂಥ ಶಿಶುವಿಹಾರಗಳಿರ್ಬೋದು, ಕಾರ್ಮಿಕರಿಗೆ ವಿಶೇಷವಾದಂಥ ಆಸ್ಪತ್ರೆಗಳಿರ್ಬೋದು, ಕಾರ್ಮಿಕರಿಗೆ ವಿಮೆ ಇರ್ಬೋದು, ಅದನ್ನೆಲ್ಲ ತಂದುಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದು ಜಾತಿ ನೋಡಿ ತಂದುಕೊಟ್ಟದ್ದಲ್ಲ ಅವರು, ಈ ದೇಶವಾಸಿಗಳಿಗೆ. ಭಾರತದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನಿದೆಯಲ್ಲ, ಇದರ ಒಂದು ರೂಪುರೇಷೆಗಳನ್ನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ the problem of rupee ಅನ್ನೋ ಪುಸ್ತಕದ ಮುಖಾಂತರ ಇಲ್ಲಿನ ದೇಶಕ್ಕೆ ಬಂತು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೇವಲ ದಲಿತರಿಗೇನು, ಅಖಂಡ ಭಾರತೀಯರು ಎಂಜಾಯ್ ಮಾಡ್ತಿದ್ದಾರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಸೆಂಟ್ರಲ್ ಫೈನಾನ್ಷಿಯಲ್ ಸಿಸ್ಟಮ್ನ. ಈ ದೇಶದಲ್ಲಿ ಬಕ್ರಾ ನಂಗಲ್ ಇರ್ಬೋದು, ಸೋನಾ ರಿವರ್ ಇರ್ಬೋದು, ಮಹಾನದಿ ಇರ್ಬೋದು, ಈ ಎಲ್ಲ ನದಿಗಳಿಗೆ ಅಂಬೇಡ್ಕರ್ ಅವರು ನೀರಾವರಿ ಸಚಿವಾಲಯವನ್ನು ಹೆಚ್ಚುವರಿಯಾಗಿ ನಿರ್ವಹಿಸ್ತಿದ್ದಾಗ ಸಚಿವಾಲಯದ ಮಂತ್ರಿ ಪದವಿಯನ್ನು ಆ ಸಂದರ್ಭದಲ್ಲಿ ಇಲ್ಲಿಗೆಲ್ಲ ಅಣೆಕಟ್ಟುಗಳನ್ನ ಕಟ್ಟಬೇಕು, ಜಲಮಾರ್ಗಗಳನ್ನ ಮಾಡಬೇಕು, ವಿದ್ಯುತ್ ತಯಾರಿಸಬೇಕು ಅಂತೇಳಿ ಈ ದೇಶಕ್ಕೆ ಒಂದು ಅಡಿಗಲ್ನ ಇಡ್ತಾರೆ. ಇದು ಕೇವಲ ದಲಿತರಿಗೋಸ್ಕರನ, ಅಖಂಡ ಭಾರತದ ರೈತ ಸಮುದಾಯ ಮತ್ತು ಶೋಷಿತ ಸಮುದಾಯ ಮತ್ತು ಮಹಿಳಾ ಸಮುದಾಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೀತಾರೆ. ಸಂವಿಧಾನದ ಪ್ರತಿ ಅನುಚ್ಛೇದಗಳು, ಪರಿಚ್ಛೇದಗಳು ಭಾರತೀಯರೆಲ್ಲರ ಸುಖಕ್ಕೋಸ್ಕರ, ಸ್ವರ್ಗಕ್ಕೋಸ್ಕರ. ಆ ಸಂವಿಧಾನವು ಯಥಾವತ್ತಾಗಿ ಜಾರಿ ಆದರೆ ನಿಮ್ಮ ಕೈಲಿ ಅಧಿಕಾರ ಇದೆ ಈಗ, ಖಂಡಿತವಾಗ್ಲೂ ಯಥಾವತ್ತಾಗಿ ನೀವು ಜಾರಿ ಮಾಡಿದ್ದೇ ಆದರೆ ಸಂವಿಧಾನದ ಮುಖಾಂತರವೇ ಭಾರತವನ್ನು ಸ್ವರ್ಗವನ್ನಾಗಿ ಮಾಡ್ಬೋದು. ಇನ್ನು ಏಳು ಜನ್ಮಗಳು ಕಳೆದರೂ ಭಾರತವು ಸ್ವರ್ಗ ರೂಪದಲ್ಲಿ ತೇಲಾಡುವಂತೆ ಮಾಡಬಹುದಾದ ಶಕ್ತಿ ಇರ್ತಕ್ಕಂಥದ್ದು ಭಾರತದ ಸಂವಿಧಾನಕ್ಕೆ. ದೇವರಿಗಲ್ಲ, ದೇವ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ನಿಮ್ಮ ಅನುಭವದಲ್ಲಿ ನಿಮಗೇನಿದೆಯೋ ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲ. ನಾವು ಅನೇಕ ಕಾಲ ದೇವರುಗಳನ್ನ ಪೂಜೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಪುನಸ್ಕಾರ ಮಾಡ್ಕೊಂಡು ವ್ರತ ಮಾಡ್ಕೊಂಡು ಬಂದ್ವಿ. ಆದರೆ ಯಾವ ದೇವರಿಂದಲೂ ನಮಗೆ ವಿಮೋಚನೆ ಸಿಗಲಿಲ್ಲ, ನಮ್ಮ ಸಮುದಾಯಕ್ಕೂ ಸಿಗಲಿಲ್ಲ, ಯಾರಿಗೂ ಸಿಕ್ಕಿಲ್ಲ. ಭಾರತ ಅಮೇರಿಕದ ಕರಿಯರು ಕೂಡ ಹೋರಾಟ ಮಾಡದೆ ಹೋಗಿದ್ರೆ ಯಾವ ದೇವರು ಅಥವಾ ಯೇಸು ಕ್ರಿಸ್ತನೋ ಬಂದು ಅವ್ರನ್ನ ಕಾಪಾಡ್ತಿರ್ಲಿಲ್ಲ.
ಅವರು ಕಾಪಾಡಿದ್ದೇ ಅಲ್ಲಿನ ಹೋರಾಟ ಮತ್ತು ಅಲ್ಲಿನ ಬುದ್ಧಿಜೀವಿಗಳ ಸಂಘಟನೆ. ಸೊ ಹಾಗಾಗಿ ಭಾರತದಲ್ಲಿ ಸಂವಿಧಾನವನ್ನು ಇಷ್ಟೊಂದು ಡೈನಮಿಕ್ ಆಗಿ ರಚನೆ ಮಾಡಿಕೊಟ್ರು. ಭಾರತದ ಪ್ರಥಮ ಕಾನೂನು ಸಚಿವರಾಗಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಹಿಂದೂ ಕೋಡ್ ಬಿಲ್ ಕೊಡೋದ್ರ ಮುಖಾಂತರ ನೀವು ಅಡುಗೆ ಮನೆಯಲ್ಲಿ ಕೂಡಿಟ್ಟಿದ್ದಂಥ ಮಹಿಳೆಯರನ್ನು ಆಚೆ ತಂದ್ರು ರೀ. ಇವತ್ತು ನಿಮ್ಮದೇ ಮಹಿಳೆಯರು ರಾಜ್ಯಸಭೆಯಲ್ಲಿದ್ದಾರೆ, ರಾಜಕಾರಣದಲ್ಲಿದ್ದಾರೆ, ಶಿಕ್ಷಣದಲ್ಲಿದ್ದಾರೆ, ಕ್ರಾಂತಿ ಎಲ್ಲ ಥರದ ಕ್ಷೇತ್ರಗಳಲ್ಲೂ ನಿಮ್ಮ ಮಹಿಳೆಯರು ತುಂಬಿ ತುಳುಕ್ತಾ ಇದ್ದಾರೆ. ಇಡೀ ದೇಶದ ಮಹಿಳೆಯರು ಉಸಿರಾಡ್ತಾ ಇದ್ದಾರೆ. ಇಡೀ ದೇಶದ ಮಹಿಳೆಯರು ಒಂದು ವಾಯ್ಸ್ ಬಂದಿದೆ. ಇಡೀ ದೇಶದ ಮಹಿಳೆಯರ ಕೈಗೆ ಅಧಿಕಾರ ಬಂದಿದೆ. ಇಡೀ ದೇಶದ ಮಹಿಳೆಯರು ತಮ್ಮ ಅನ್ಸಿಸ್ಟ್ರಲ್ ಪ್ರಾಪರ್ಟಿಯನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ದುಡಿಮೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಂದರೆ ಅದು ಅಂಬೇಡ್ಕರ್ ಅವರು ಕೊಟ್ಟಂಥ ಹಿಂದೂ ಕೋಡ್ ಬಿಲ್, ಹಿಂದೂ ಮಹಿಳೆಯರಿಗೆ ಕೊಟ್ಟಂಥ ಹಿಂದೂ ಕೋಡ್ ಬಿಲ್ನ ಅಧಿಕಾರ. ಇದು ಕೇವಲ ದಲಿತ ಮಹಿಳೆಯರಿಗೆ ಬಂತೇನೋ, ಎಲ್ಲ ದೇಶದ ಪ್ರತಿಯೊಂದು ಹೆಣ್ಣು ಮಗುಗೂ ಬಂತು. ಹೆಣ್ಣು ಮಕ್ಕಳಿಗೆ ಕಡ್ಡಾಯ ಶಿಕ್ಷಣದ ಬಗ್ಗೆ ಮಾತಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂದರೆ ಇಡೀ ಜೀವಿತದ ಉದ್ದಕ್ಕೂ ಅಂಬೇಡ್ಕರ್ ಅವರು ಈ ದೇಶವನ್ನು ಸೌಹಾರ್ದಯುತವಾಗಿ ಸಮಾನತೆಯಿಂದ ಕಟ್ಟಬೇಕು ಅಂತ ಹೊರಟರು. ಸೊ ಅದರಂತೆಯೇ ಅವ್ರ ಕನಸುಗಳೆಲ್ಲ ಸಾಕಾರ ಆಗಿದೆ. ಆ ಕಾರಣಕ್ಕೋಸ್ಕರ ಭಾರತದ ಪ್ರಜೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸದಾ ಸದಾ ಋಣಿಯಾಗಿರ್ತಾರೆ ಹೊರತು ಯಾವುದೋ ಒಂದು ಪಕ್ಷಕ್ಕೋಸ್ಕರ ಅಲ್ಲ. ಕಾಂಗ್ರೆಸ್ ಹೇಳ್ತು ಅಂತ ನಾವು ಆ ಕಡೆ ಹೋಗಲ್ಲ, ಬಿ ಜೆ ಪಿ ಹೇಳಿದ್ರು ನೀವು ಈ ಕಡೆ ಬರಲ್ಲ, ದಳದವರು, ಕಮ್ಯುನಿಸ್ಟ್ರು, ಇನ್ಯಾರೋ ಡಿ ಎಂ ಕೆ ಯಾರು ಹೇಳಿದ್ರು ನಾವು ವಿಚಲಿತರಾಗೋದಿಲ್ಲ. ಅದು ಕೇವಲ ರಾಜಕಾರಣ. ಆಯಾಯ ಸಂದರ್ಭದ ನಿಮ್ಮ ರಾಜಕೀಯ ನಿಲುವುಗಳ ಮೇಲೆ ಇಲ್ಲಿನ ಶೋಷಿತ ಸಮುದಾಯ ಯಾರಿಗೆ ಮತ ಹಾಕಬೇಕು, ಯಾರಿಗೆ ಹಾಕಬಾರ್ದು ಅಂತ ತೀರ್ಮಾನ ಮಾಡುತ್ತೆ ಹೊರತು ಏನು ಅಂಬೇಡ್ಕರ್ ಹೆಸರು ಹೇಳ್ತಿದ್ದಂಗೆ ಎಲ್ಲ ಪಕ್ಷಕ್ಕೂ ಓಟ್ ಹಾಕ್ಬಿಡ್ತಾರೆ ಅಂತ ಅಂತಕ್ಕಂಥದ್ದು ನಿಮ್ಮ ಭ್ರಮೆ ಮತ್ತು ಮೂರ್ಖತನ. ಈ ಮೂರ್ಖತನದಲ್ಲಿ ನೀವು ಅಷ್ಟು ದಿನಗಳಿಂದ ಅಂಬೇಡ್ಕರ್ ಅವ್ರನ್ನ ವಿರೋಧಿಸ್ತಿದ್ದವರು ಈಗ ಇದ್ದಕ್ಕಿದ್ದಂಗೆ ಅಂಬೇಡ್ಕರ್ ಅವ್ರನ್ನ ಅಪ್ರಾಪ್ರೇಟ್ ಮಾಡಿಕೊಂಡು ಹೊಸ ಥರದ ಕತೆಗಳನ್ನ ಹೇಳೋಕೆ ಶುರು ಮಾಡಿದರೆ, ದಯಮಾಡಿ ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಹೇಳುವ ಕತೆಗಳನ್ನು ನಿಲ್ಲಿಸಿ. ನಿಮಗೆ ಶಕ್ತಿ ಇದ್ದರೆ ಅಂಬೇಡ್ಕರ್ ಅವರ ಜಾತಿ ವಿನಾಶ ಕೃತಿ ಬಗ್ಗೆ ಮಾತ್ರವೇ ಮಾತಾಡಿ. ನಿಜವಾಗ್ಲೂ ಸಂಘ ಪರಿವಾರಕ್ಕೆ, ಬಿ ಜೆ ಪಿಗೆ, ಕಾಂಗ್ರೆಸ್ಗೆ, ಯಾರಿಗೆ ಆದ್ರೂ ಅಂಬೇಡ್ಕರ್ ಅವ್ರ ಬಗ್ಗೆ ನಿಜವಾಗ್ಲೂ ಕಾಳಜಿ ಇದ್ದರೆ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ಈ ದೇಶಕ್ಕೆ ಮುಟ್ಟಿಸ್ಬೇಕು, ಜನತೆಗೆ ಮುಟ್ಟಿಸ್ಬೇಕು ಅನ್ನುವಂಥ ಕಳಕಳಿ ಕಾಳಜಿ ಇದ್ದರೆ ಅವರ ಜಾತಿ ವಿನಾಶ, ಅನಿಹಿಲೇಷನ್ ಆಫ್ ಕ್ಯಾಸ್ಟ್ ಅಂತಿದೆಯಲ್ಲ, ಆ ಪುಸ್ತಕದ ಬಗ್ಗೆ ಮಾತಾಡಿ ಮತ್ತು ಆ ಪುಸ್ತಕವನ್ನು ಜಾರಿಗೊಳಿಸುವಲ್ಲಿ, ನಿಮ್ಮ ಜೀವನದಲ್ಲಿ ಅಳ ಅಳವಡಿಸಿಕೊಳ್ಳುವುದರಲ್ಲಿ ಮತ್ತು ಅದರಂತೆ ಜೀವನವನ್ನು ರೂಪಿಸುವಲ್ಲಿ, ಭಾರತವನ್ನು ರೂಪಿಸುವಲ್ಲಿ ನಿಮಗೇನಾದ್ರೂ ಖಂಡಿತವಾಗ್ಲೂ ಆಸಕ್ತಿ ಇದ್ದರೆ ಇದನ್ನು ಮಾಡಿ. ಸಂಘ ಪರಿವಾರದವರಿಗೆ ನಾನು ಹೇಳ್ಕೊತೀನಿ ಕೇಳಿ, ನೀವು ಮುಸ್ಲಿಂ ವಿರೋಧಿ ಆಗಿದ್ರು ಅಂಬೇಡ್ಕರ್ ಅವರು, ಅವ್ರು ಇನ್ನೇನೋ ಮಾಡಿಬಿಟ್ರು ಅಂತ ಹೊಸ ಹೊಸ ಕತೆಗಳನ್ನು ಸೃಷ್ಟಿ ಮಾಡಬೇಡಿ, ಹೊಸ ಹೊಸ ನೆರೆಟಿವ್ಗಳನ್ನ ಅಂಬೇಡ್ಕರ್ ಅವರ ಹೆಸರಲ್ಲಿ ಸೃಷ್ಟಿ ಮಾಡಬೇಡಿ. ಅಂಬೇಡ್ಕರ್ ಅವರ ನಿಜವಾಗ್ಲೂ ನೀವು ಮಾಡಿದಂಥ ಜಾತಿಯ ಪದ್ಧತಿಯ ಒಂದು ಅನ್ಯಾಯಕ್ಕೆ, ಅಕ್ರಮಕ್ಕೆ ಒಂದು ಪಶ್ಚಾತ್ತಾಪ ಪಡಬೇಕು ಅಂತ ನಿಮ್ಗೆ ಅನಿಸಿದ್ರೆ ಖಂಡಿತವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಜಾತಿ ವಿನಾಶ ಪುಸ್ತಕವನ್ನು ಓದಿ. ಅವರು ಹಿಂದೂ ಆಗಿದ್ರ, ಬೌದ್ಧರಾಗಿದ್ರ ಅಂತ ಹೊಸ ಹೊಸ ಸಂಶೋಧನೆಗಳು ಇಳಿಬೇಕಾದ ಅಗತ್ಯ ಇಲ್ಲ. ಎಲ್ಲ ಸಂಶೋಧನೆಗಳು ಮಾಡಿದೆ. ಮತ್ತು ಇಲ್ಲಿನ ಶೋಷಿತ ಸಮುದಾಯಗಳಿಗೆ ಅಂಬೇಡ್ಕರ್ ಅವ್ರ ಬಗ್ಗೆ ವಿಚಾರಗಳೇ ಗೊತ್ತಿಲ್ಲ, ಎಲ್ಲ ನಾವು ಓದ್ಮೇಲೆ ಗೊತ್ತಾಯಿತು ಅಂತ ಹೊಸ ನೆರೇಷನ್ ಕೊಡ್ತಾ ಇದ್ರಲ್ಲ, ಎಲ್ಲ ವಿಚಾರಗಳು ಸ್ಪಷ್ಟವಾಗಿ ಗೊತ್ತಿದೆ. ಅಂಬೇಡ್ಕರ್ ಅವ್ರನ್ನ ನಾವು ಓದಿ ಅರೆದು ಕುಡ್ದಿದ್ದೀವಿ, ಇದರಲ್ಲಿ ಯಾವುದೇ ವಿಧವಾದಂಥ ಡೌಟೇ ಇಲ್ಲ, ಡೌಟೇ ಬೇಡ.
ಇಲ್ಲಿನ ಶೋಷಿತ ಸಮುದಾಯದ ಯುವಕರು ಎಜುಕೇಟೆಡ್ಸ್ ಆಗಿದ್ದಾರೆ, ಎಚ್ಚೆತ್ತಿದ್ದಾರೆ. ಮತ್ತು ಅಂಬೇಡ್ಕರ್ ಅವರ ಎಲ್ಲ ವಾಲ್ಯೂಮ್ಗಳನ್ನು ಚೆನ್ನಾಗಿ ಓದಿ ಅರೆದು ಕುಡಿದು ಅದನ್ನೆಲ್ಲ ತನ್ನ ಸಮುದಾಯಗಳಿಗೆ ತಲುಪಿಸ್ತಾ ಇದ್ದೀವಿ. ಹಾಗಾಗಿ ಅಂಬೇಡ್ಕರ್ ಅವರ ವಿಚಾರಧಾರೆ ಸ್ಪಷ್ಟತೆ ನಮಗಿದೆ. ಅಮಿತ್ ಶಾ ಮಾತ್ರ ಅಷ್ಟೇ ಅಲ್ಲ, ಮೋದಿಯವರಾಗಿರ್ಬೋದು ಅಥವಾ ಇನ್ಯಾರೇ ಆಗಿರ್ಬೋದು ಅಥವಾ ಸಂಘ ಪರಿವಾರ ಆಗಿರ್ಬೋದು, ಇಲ್ಲಿ ನೀವು ಅಂಬೇಡ್ಕರ್ ಅವ್ರು ಇಟ್ಕೊಂಡು ದಲಿತರನ್ನ ಅಥವಾ ಶೋಷಿತ ಸಮುದಾಯಗಳನ್ನ ಒಲಿಸ್ಕೊಬಿಡ್ತೀವಿ ಅನ್ನುವಂಥ ನಿಮ್ಮ ಪ್ರಯತ್ನ ಇದೆಯಲ್ಲ, ಇದು ಅತ್ಯಂತ ನಿಷ್ಫಲವಾದಂಥ ವಿಫಲವಾದಂಥ ಪ್ರಯತ್ನ. ಇದನ್ನು ಕೈ ಬಿಡಬೇಕು. ಅಂಬೇಡ್ಕರ್ ವಿಚಾರಧಾರೆಯನ್ನು ನಾವು ಹಳ್ಳಿ ಹಳ್ಳಿಗೆ ಮಕ್ಕಳಿಗೆ ನಾವು ತಗೊಂಡೋಗಿ ತಲುಪಿಸಿದ್ದೀವಿ. ಹಾಗಾಗಿ ನಿಮಗೆ ಆ ರಿಸ್ಕ್ ಬೇಡ. ನೀವು ಕೊಡುವಂಥ ಮಾತುಗಳನ್ನ ನಂಬೋ ಸ್ಥಿತಿನಲ್ಲೂ ನಮ್ಮ ಸಮುದಾಯ ಇಲ್ಲ. ನೀವೇನಾದ್ರೂ ನಿಜವಾಗ್ಲೂ ನಿಮ್ಮ ಕಳಕಳಿ ಇದ್ದರೆ ಅಂಬೇಡ್ಕರ್ ಅವ್ರ ಬಗ್ಗೆ, ಸಂಘ ಪರಿವಾರಕ್ಕೆ ನಾನು ಹೇಳೋದು, ರಾಜಕೀಯೇತರ ಕಳಕಳಿ, ರಾಜಕೀಯ ಅಲ್ಲದೇ ಈ ದೇಶವನ್ನು ಉದ್ಧರಿಸಬೇಕು ಅನ್ನೋ ಕಳಕಳಿ ಇದ್ದಿದ್ದರೆ ನಾನು ಅದನ್ನೇ ಹೇಳೋದು. ಜಾತಿ ವಿನಾಶ ಪುಸ್ತಕ ಮಾತ್ರವೇ ನೀವು ಅದನ್ನು ಓದಬೇಕು ಮತ್ತು ಜಾತಿ ವಿನಾಶ ಪುಸ್ತಕದ ಕುರಿತೇ ನೀವು ನಿಮ್ಮ ಜೀವನದ ಏನಾದರೂ ಬದಲಾವಣೆಗಳನ್ನ ಮಾಡ್ಕೋಬೇಕಾದ್ರೆ ಮಾಡ್ಕೋಬೇಕು. ಹಾಗಾಗಿ ದೇಶದ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಏನು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಈಗ ವ್ಯಂಗ್ಯ ಮಾಡಿದ್ದಾರೆ ಸಂಸತ್ನಲ್ಲಿ. ಈ ವ್ಯಂಗ್ಯಕ್ಕೆ ತಕ್ಕ ಒಂದು ಕ್ಷಮೆಯನ್ನು ಇಡೀ ದೇಶವಾಸಿಗಳಿಗೆ ಯಾಚಿಸಬೇಕು. ಈ ಕ್ಷಮೆಯು ನಿಮ್ಮದು ಒಂದು ತೋರಿಕೆ ಕ್ಷಮೆ ಆಗಿರುತ್ತೆ ಅಂತ ಗೊತ್ತು ನಮಗೆ, ಆದರೂ ಕೇಳಲೇಬೇಕು. ಮತ್ತು ಇಂತಹ ಹುದ್ದೆಯಲ್ಲಿ, ಘನತೆಯಂಥ ಹುದ್ದೆಯಲ್ಲಿ ಇಂಥವರು ಮುಂದುವರೆದಕ್ಕೆ ನಾಲಾಯಕ್ ಅಂತೇಳಿ ರಾಜೀನಾಮೆಯನ್ನು ಕೊಟ್ಟು ಆಚೆಗೆ ಬರಬೇಕು. ನಿಮ್ಮದೇ ಸರ್ಕಾರ ಇರುತ್ತೆ, ಪರವಾಗಿಲ್ಲ, ಯಾವ ಬದಲಾವಣೆ ಆಗಿದ್ರೂ ತೊಂದರೆ ಇಲ್ಲ. ಆದರೆ ಅಂಬೇಡ್ಕರ್ ಅವ್ರ ಕುರಿತು ನೀವು ವ್ಯಂಗ್ಯ ಮಾಡೋದಕ್ಕಾಗಿ ನಿಮಗೆ ಪನಿಷ್ಮೆಂಟ್ ಆಗಬೇಕಲ್ವ? ನಾವು ಇದನ್ನು ದೇಶದಾದ್ಯಂತ ಈಗ ಇಡೀ ಜನತೆ ದೇಶದಾದ್ಯಂತ ಧರಣಿಗಳಲ್ಲಿ ಸತ್ಯಾಗ್ರಹದಲ್ಲಿ ತೊಡಗಿದ್ದಾರೆ. ಯಾಕೆ ಅಂತಂದರೆ ನಿಮ್ಮ ಹೇಳಿಕೆಯು ಅಷ್ಟೊಂದು ಘಾಸಿ ಉಂಟು ಮಾಡಿದೆ ನಿಮಗೆ. ಯಾಕೆಂದರೆ ನೀವು ನಿಮ್ಮ ದೇವರನ್ನ ಏನಾದರೂ ಆರಾಧಿಸ್ಕೊಳ್ಳಿ, ಆದರೆ ನಮ್ಮ ಪಾಲಿನ ದೇವರು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ, ನಮ್ಮ ಪಾಲಿನ ವಿಮೋಚಕ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ಹಾಗಾಗಿ ನಮ್ಮ ಪಾಲಿನ ವಿಮೋಚಕನ ಬಗ್ಗೆ ನೀವು ಆಡೋ ಒಂದೊಂದು ವ್ಯಂಗ್ಯದ ಮಾತುಗಳು ನಮ್ಮ ಎದೆಗೆ ಇರಿತವೆ. ನಾವು ಯಾವತ್ತೂ ಶಾಂತಿಯನ್ನು, ಒಂದು ಶಾಂತಿಯ ಮಾರ್ಗವನ್ನು ಬಿಟ್ಟು ಹೋರಾಟ ಕೇಳಿದವರಲ್ಲ. ಹಾಗಾಗಿ ಇವತ್ತಿಗೂ ಶಾಂತಿ ಮತ್ತು ವಿಶ್ವಮೈತ್ರಿಯ ಮಾರ್ಗದಲ್ಲಿ ಕೇಳ್ತಾ ಇದ್ದೀವಿ. ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿರ್ತಕ್ಕಂಥ ನಿಮ್ಮ ಈ ಮಾತಿಗೆ ನೀವು ಕ್ಷಮೆ ಯಾಚಿಸಿ ನಿಮ್ಮ ಹುದ್ದೆಯಿಂದ ಬಿಟ್ಟು ಘನತೆಯಿಂದ ಇಳಿದು ಬರ ಅಂಬೇಡ್ಕರ್ ಅವರಿಗೆ ಅವಮಾನಿಸುವಂಥ, ಅಂಬೇಡ್ಕರ್ ವಿಚಾರಧಾರೆಗಳಿಗೆ ಅವಮಾನ ಬಗೆಯುವಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಒಂದು ದೊಡ್ಡ ಸಂದೇಶ ಆಗಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ. ಈಗ ಅನೇಕ ಹೋರಾಟಗಳು ನಡೀತಾ ಇದ್ದಾವೆ. ಈ ಹೋರಾಟಗಳ ಸಾಧ್ಯವಾದರೆ ನಾನು ಲೈವ್ ಬರ್ತೀನಿ ಬಂಧುಗಳೇ. ನಮಸ್ಕಾರ ಮತ್ತೊಮ್ಮೆ.